ನಾಲ್ಕು ಜನ ಕಾರ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ.
ಒಂದರ ಫೋಟೋ ತಗೊಂಬಕಾಯ್ತಾ?
ತಕೊಳ್ಳುವ.
Hello everyone, welcome you all to my YouTube channel. Guys, ಇವತ್ತು ನಮ್ಮ ಫ್ಯಾಮಿಲಿ ಪ್ಲ್ಯಾನ್ ಮಾಡಿರೋದು ಅವರ್ಸದ ಕಾತ್ಯಾಯನಿ ಟೆಂಪಲ್ ಹಾಗೆ ಬೇಲಿಕೆರೆ ಬೀಚ್ಗಂತ. ನಾನು ಮತ್ತು ನನ್ನ ಸಿಸ್ಟರ್ಸ್ ಎಲ್ಲ ಬಸ್ಸಿಗೆ ಹೊರಟ್ವಿ, ಉಳಿದವರೆಲ್ಲ ಕಾರ್ ಮೇಲೆ ಬರ್ತಾ ಇದ್ರು. ನಾವು ರೀಚ್ ಆಗ್ತಾ ಇದ್ದ ಹಾಗೆ ಮೊದಲಿಗೆ ಪಾನಿಪುರಿ ತಿನ್ಲಿಕ್ಕಂತ ಹೊರಟ್ವಿ. ಬಟ್ ನಮ್ಮ ಫ್ಯಾಮಿಲಿ ಟೆಂಪಲ್ ರೀಚ್ ಆಗಿಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಬ್ರದರ್ ಕಾರ್ ತಗೊಂಡು ಬಂದಿದ್ದ. ಫೈನಲಿ ನಾವು ಎಂಟರ್ ಆಗಿದ್ದು ಮೊದಲಿಗೆ ಕಾತ್ಯಾಯನಿ ಟೆಂಪಲ್ಗೆ. ಇವರೆಲ್ಲರೂ ಸಹ ನಮಗೋಸ್ಕರನೇ ವೇಟ್ ಮಾಡ್ತಾ ಇದ್ರು. ಸೊ ನಾವು ರೀಚ್ ಆಗಿದ್ದೆ ಎಲ್ಲರೂ ಕೂಡ ಒಟ್ಟಿಗೆ ಎಂಟರ್ ಆದ್ವಿ. ಅಷ್ಟೊಂದು ಜನ ಸಹ ಇರಲಿಲ್ಲ. ದೇವ್ರ ದರ್ಶನ ಪಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಆರಾಮಾಗಿ ಕೂತ್ಕೊಂಡ್ವಿ. ಅಷ್ಟೊತ್ತಿಗೆ ಡೋಲ್ ಬಡಿತಾ ಎಲ್ಲ ಸ್ಟಾರ್ಟ್ ಆಗಿತ್ತು. ನಮ್ಮನೆ ಪುಟ್ಟ ಕಂದನಿಗೆ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ ಆಗತ್ತೆ. ಯಾವ್ದಾದ್ರು ಒಂದು ಸೌಂಡ್ ಇದ್ದರೂ ಸಾಕು ಅವನಿಗೆ. ಹಾಗಾಗಿ ಡೋಲ್ ಬಡಿತಾ ಸ್ಟಾರ್ಟ್ ಆಗಿದ ತಕ್ಷಣ ಅವನಂತೂ ತುಂಬಾ ಎಂಜಾಯ್ ಮಾಡ್ಕೊಂಡು ಕುಣಿದಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಇದಾದ್ಮೇಲೆ ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇದ್ದಿದ್ದು ಬೀಚ್ಗೆ. ಸೊ ಅವ್ರು ಕೂಡ ಫಸ್ಟಿಗೆ ಹೊರಟರು ಕಾರಲ್ಲಿ.
ಈಗ ನಾಲ್ಕು ಜನ ಕಾರ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ನಾ ಮಾತಾಡ್ಲಿ ಅಂತ ಬಿಟ್ಟು.
Family ಮೆಂಬರ್ಸನ್ನೆಲ್ಲ ಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕಂತ ಬ್ರದರ್ ಬಂದಿದ್ದ. ಬಟ್ ನಾವು ರೀಚ್ ಆಗುವಷ್ಟರಲ್ಲಿ 7 ಆಗಿತ್ತು. ಯಾವುದೇ ರೀತಿ ಲೈಟಿಂಗ್ ಸಹ ಇರಲಿಲ್ಲ ರೋಡ್ ಹತ್ರ ಹೋಗಲಿಕ್ಕೆ. ಜಸ್ಟ್ ಒನ್ ಲ್ಯಾಂಪ್ ಅಷ್ಟೇ ಇತ್ತು. ಅಷ್ಟೊಂದು ಅಪ್ಡೇಟ್ ಸಹ ಇರಲಿಲ್ಲ ಈ ಬೀಚ್. ಹಾಗೆ ಇಲ್ಲಿ ಫೋಟೋಶೂಟಿಗೆಲ್ಲ ಚೆನ್ನಾಗಿತ್ತು ಅಂತ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೇಳಿದರು. ಅವ್ರು ಮುಂಚೆ ಬಂದಿದ್ದರು. ನಾನು ಫಸ್ಟ್ ಟೈಮ್ ಹೋಗಿದ್ದು, ಬಟ್ ನೋಡೋಕ್ಕೂ ಆಗಿಲ್ಲ. ಫೋಟೋ ತೊಗೊಳ್ಬೇಕು, ಫೋಟೋ ತೊಗೊಳ್ಬೇಕು ಅಂತ ತುಂಬಾ ಹೇಳ್ತಾ ಇದ್ವಿ. ಬಟ್ ಈ ಕತ್ಲಲ್ಲಿ ಏನು ಫೋಟೋ ತೊಗೊಳ್ಳೋದು? ಎಲ್ಲ ವಿಡಿಯೋ ಕೂಡ ನಾನು ಟಾರ್ಚ್ ಹಾಕೊಂಡು ಮಾಡಿದ್ದೀನಿ. ವಿಡಿಯೋ ಎಲ್ಲ ಮಾಡ್ಕೊಳ್ಳುವಾಗಲೇ ಬ್ರದರ್ ಹೇಳ್ತಿದ್ದ, ಈ ಕತ್ಲಲ್ಲಿ ಏನು ವಿಡಿಯೋ ಮಾಡ್ಕೊಳ್ತೀಯಾ, ಫೋಟೋ ಬೇಕು ಅಂತ ಬೇರೆ ಹೇಳ್ತಿದ್ದೆ, ಈಗಾದ್ರೂ ಒಂದಾದರೂ ಫೋಟೋ ತೊಗೊಳಕ್ಕಾಯ್ತಾ ಅಂತೆಲ್ಲ ರೇಗಿಸ್ತಾ ಇದ್ದ.
ಒಂದರ ಫೋಟೋ ತಗೊಂಬಕಾಯ್ತಾ ನಿಮ್ಗೆ? ಒಂದರ ಫೋಟೋ ತಗೊಂಬಕಾಯ್ತಾ?
ತಕೊಳ್ಳುವ.
ಅವನು ಅಷ್ಟೊಂದೆಲ್ಲ ಹೇಳ್ತಿರೋದಕ್ಕಾದ್ರೂ ಒಂದು ಫೋಟೋ ತೊಗೊಳ್ಬೇಕು ಅಂತ ಹೇಳಿ ಟಾರ್ಚ್ ಹಾಕ್ಕೊಂಡು ಫ್ಲ್ಯಾಶ್ ಎಲ್ಲ ಇಟ್ಬಿಟ್ಟು ಫೈನಲಿ ನಾವು ಗರ್ಲ್ಸ್ ಅಷ್ಟೇ ಫೋಟೋ ತೊಗೊಂಡ್ವಿ. ಇಷ್ಟೆಲ್ಲ ಮುಗಿಸ್ಬಿಟ್ಟು ಮನೆಗೆ ಹೋಗುವಷ್ಟರಲ್ಲಿ 8 ಆಗಿತ್ತು. So thanks for watching.